390/20 ಇದೆ ಅಲ್ಲ, 90/20 ಇದೆ ಪಿಕಪ್. ಹಾಂ ಏ ಬೈ, ಎಷ್ಟಿದೆ ಇದು ವೆಯ್ಟು? Porter ಏನೋ ಮಿಷಿನ್ ಅದು.
सुनील सर से बात कीजिए।
50 ಸರ್, 71.
500, 500, 5000, 50,000.
ಹಾಂ, 50,000. ಹಾಂ, ಎರಡನೇ ಆರ್ಡ್ರ್ ಬೀಳ್ತಾ ಇದೆ, 58 ರೂಪಾಯಿ. ನೋಡಿ, ಈ ಥರ ಒತ್ತುತ್ತಾ ಇರಬೇಕು ಪೋರ್ಟ್ರಲ್ಲಿ, ಇಲ್ಲಾಂದರೆ ಸಿಗೋದು ತುಂಬ ಕಷ್ಟ. 3.5 ಅವರ್ ಲಾಗಿನ್ ಮಾಡಿದ್ದಕ್ಕೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
So welcome back to my channel Namma Anveshane. So ಇವತ್ತೇನಪ್ಪ ಅಂದರೆ Porter ಪಾರ್ಟ್ ಟೈಮ್ ಮಾಡೋಣ ಅಂತ. ನೀವು I think last ವೀಡಿಯೋದಲ್ಲಿ ನೀವು ನೋಡಿರ್ತೀರ, ನಿನ್ನೆ ಪೋರ್ಟರ್ನ ಮಾಡೋಕ್ಕೆ ಹೋಗಿದ್ದೆ ಫುಲ್ ಟೈಮು, ಬಟ್ ಅದು ವರ್ಕೌಟ್ ಆಗಲಿಲ್ಲ. ಅನ್ಫಾರ್ಚುನೇಟ್ಲಿ ಮೈಂಡ್ ಡಿಸ್ಟರ್ಬೆನ್ಸಿಂದ ಮನೆಗೆ ಹೋಗ್ಬಿಟ್ಟೆ. ಸೊ ಇವತ್ತು ಕರೆಕ್ಟಾಗಿ ಟೈಮ್ ಬಂದ್ಬಿಟ್ಟು 6 ಗಂಟೆ. 6 ಗಂಟೆಯಿಂದ ನೋಡೋಣ ಎಷ್ಟಾಗುತ್ತೆ ಅಂತ. ಲೈಕ್ ನನ್ನ ಟಾರ್ಗೆಟ್ ಅಂತ ಏನಿಲ್ಲ, ನನ್ನ ಇದೇನೆಂದರೆ ಒಂದು ಪಾರ್ಟ್ ಟೈಮಲ್ಲಿ ಮಾಡಿದ್ರೆ ಒಂದು ಇಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ ತೋರಿಸ್ಬೇಕು ಅಂತ. ಸೊ ಕಂಪೇರಿವ್ಲಿ ಎಲ್ಲ ವೀಡಿಯೋಸಲ್ಲೂ ಆಲ್ಮೋಸ್ಟ್ ಅದೇ ಮಾಡ್ತಿರೋದು, ಬಟ್ ಡಿಫ್ರೆಂಟ್ ಆಫ್ ಡೇ ಅಂದರೆ ಒಂದೊಂದು ದಿನ ಒಂದೊಂದು ರೀತಿ ಆಗುತ್ತೆ. ಸೊ ಈಗ ಒಂದಿನ ಬಂದ್ಬಿಟ್ಟು 1000 ಆಗಿದೆ ಅಂದರೆ ಅದೇ ಇನ್ನೊಂದು ದಿವಸ 1000 ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಕಂಪೇರಿಟಿವ್ಲಿ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ಸರಿ ನಾವು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೋಡೋಣ ಇವತ್ತು ಎಷ್ಟೊತ್ತಾಗುತ್ತೆ, ಎಷ್ಟು ಆಗುತ್ತೆ ಅರ್ನಿಂಗ್ ಅಂತ. ಸೊ 10 ಓ ಕ್ಲಾಕ್ವರೆಗೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. 6 ಓ ಕ್ಲಾಕಿಂದ 10 ಓ ಕ್ಲಾಕು. ಈಗ 6 ಓ ಕ್ಲಾಕ್ಗೆ ಇವಾಗ ಆನ್ ಮಾಡಿದೆ. ಆನ್ ಮಾಡಿದ ತಕ್ಷಣ ಒಂದು 71 ರುಪೀಸು ಬಿದ್ದಿದೆ. ಪಿಕಪ್ ಬಂದುಬಿಟ್ಟು 2.5 ಕಿಲೋಮೀಟರ್ ಇದೆ. ಎಕ್ಸಾಕ್ಟಾಗಿ ಇದು ಯಾವುದಪ್ಪ ಅದು ಸದಾಶಿವನಗರ ಹತ್ರ. ಸೊ ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಡ್ರಾಪ್ ಬಂದುಬಿಟ್ಟು ಮತ್ತಿಕೆರೆ ಅಂತ ಕೊಟ್ಟಿದ್ದ. ನೋಡೋಣ ಎಲ್ಲಿ ಏನು ಅಂತ. ಬನ್ನಿ ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿ ಶಂಕರ್. ಬನ್ನಿ ಗುರು. 390/20 ಇದೆ ಅಲ್ಲ, 90/20 ಇದೆ ಪಿಕಪ್. ಹಾಂ ಹಾಂ, ದೀಪಕ್ ಅಂತ. ಫಸ್ಟ್ನೇ ಆರ್ಡ್ರ್ ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಅವ್ರು ನೋಡಿದ್ರೆ ವೆಯ್ಟ್ ಮಾಡಿ ಆಚೆ ಬರ್ತಾರೆ ಅಂದರು.
ನೋಡೋಣ.
हाँ, मशीन के लिए।
ಹಾಂ, ದೀಪಕ್ ಅಲ್ಲ?
हाँ, दीपक।
ಹಾಂ.
दीपक नायक।
ಏ ಬೈ, ಎಷ್ಟಿದೆ ಇದು ವೆಯ್ಟು?
हाँ, मशीन दे दिया है।
ಪೇಮೆಂಟ್ ಅಲ್ಲೇ ಕೊಡ್ತಾರಾ?
हाँ, उधर देगा।
ಹಾಂ.
उधर ही देगा।
ಉದರ್ ಠೀಕ್.
हाँ, वही।
ಹಾಂ.
दीपक को फोन करके बोल दो।
ಸೊ ಫಸ್ಟ್ನೇ ಆರ್ಡ್ರ್ ಪಿಕ್ ಮಾಡಿದ್ದೀನಿ. ಸೊ ಬನ್ನಿ ಹೋಗೋಣ. ಎಲ್ಲಿಗೆ ಅಂತ, ಎಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ? 3.5. 3.5 ಅಂದರೆ ಎಷ್ಟು ಗುರು? ಬರೋಕ್ಕೆ 3, 2.5, ಹೋಗಿ 3 ಅಂದರೆ 6. 6 ಕಿಲೋಮೀಟ್ರಿಗೆ 70 ರೂಪಾಯಿ ಲಾಸೆ. ಏನು ಮಾಡೋಕ್ಕಾಗಲ್ಲ. ಸರಿ ಬನ್ನಿ, ಡ್ರಾಪ್ ಹತ್ರ ಹೋಗೋಣ. ಲಾಸು ಲಾಭ ಎಲ್ಲ ನೋಡ್ಕೊಂಡು ಕೂತ್ಕೊಂಡ್ರೆ Duty ಮಾಡೋಕ್ಕಾಗಲ್ಲ ತಾನೇ. ಬತ್ಕರು.
हेलो, हाँ स्कूल है। दीपक, कौन दीपक?
ದೀಪಕ್.
हाँ।
Porter, Porter ಏನೋ ಮಿಷಿನ್ ಅದು.
सुनील सर से बात कीजिए।
హలో సార్, బోలో సార్. హలో, చెప్పండి సార్, ఎవరు? హలో.
ಒಂದು ಸೆಕೆಂಡ್.
Okay okay.
ಹಾಂ, Porter.
Okay sir, okay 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 okay.
Deepak?
आता है ना।
ಓಕೆ ಸರ್, ಪೇಮೆಂಟ್ ಅಂತೆ ಮಾಡಿ ಸರ್. ಹಾಂ, ಇದೇ ನಂಬರೇ. ಹಾಂ.
ಎಷ್ಟು ಕ್ಯಾಮ್ರಾ?
ಹಾಂ, 50 ಸರ್, 71.
500?
ಹಾಂ.
500, 5,000?
50,000.
50,000.
ಹಾಂ, 500. ಏನು ಗುರು ಹಿಂಗಂದ್ಬಿಟ್ರು, ಮಾನ ಮರ್ಯಾದೆ ತೆಗೆದುಬಿಟ್ರಲ್ಲ ಗೋಪುರದು. ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. ಸೊ ಬನ್ನಿ, ಸೆಕೆಂಡ್ನೇ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡೋಣ. ಹೋ, ಎರಡನೇ ಆರ್ಡ್ರ್ ಬೀಳ್ತಾ ಇದೆ, 58 ರೂಪಾಯಿ. ಬರೀ ಲೋಕಲ್ ಆರ್ಡ್ರೆ ಬೀಳ್ತಾ ಇದೆ ಗುರು ಇವತ್ತು ಯಾಕೋ ಪೋರ್ಟರಲ್ಲಿ. ಎತ್ಕೊಳ್ಳೋಣ, ಹಿಂಗೆ ಒತ್ತದಾ ಇರಬೇಕು, ದಾಕಡ್ದು ಈ ಕಡ್ದು ಆ ಕಡ್ದು ಅಂತ ಬರ್ತದೆ. 51 ರೂಪಾಯಿ ಲೋಕಲ್ ಆರ್ಡ್ರೆಲ್ಲ ಯಾರು ಎತ್ಕೊಳ್ಳಲ್ಲ, ನಮ್ಮಂಥ ದಡ್ಡ ನನ್ನ ಮಕ್ಳು ಎತ್ಕೊಳ್ಳೋದು. ಏನು ಮಾಡ್ತೀರಾ? ಪಿಕಪ್ಪು ಮತ್ತು ಬೆಂಗಳೂರಲ್ಲ.
ರ್ಯಾಪಿಡೋನು ಆನ್ ಮಾಡಿದ್ದೇ ಇರಲಿ ಜೊತೆಗೆ ಅಂತ. ಸೊ ಈಗ ರ್ಯಾಪಿಡೋನ ಆಫ್ ಮಾಡ್ಕೊಳ್ಳೋಣ, ಏನಕ್ಕಂದರೆ ಪೋರ್ಟ್ರಲ್ಲಿ ಬಿದ್ದಿದೆಯಲ್ಲ, ಸೊ ಅದಕ್ಕೋಸ್ಕರ ರ್ಯಾಪಿಡೋದಲ್ಲಿ ಆಫ್ ಮಾಡ್ಕೊಳ್ಳೋಣ. ಲೋಕಲ್ ಆರ್ಡ್ರು ಇವಾಗ ಎರಡನೇ ಆರ್ಡ್ರು, ಆವಾಗಲೇ 71 ರೂಪಾಯಿ, ಇವಾಗ 59 ರೂಪಾಯಿ. ಆವಾಗಲೇ ಕಮಿಷನ್ ಹೋಗಿ ಎಷ್ಟು ಕೊಟ್ಟ ನೋಡೇ ಇಲ್ಲ, ತೋರಿಸಲೇ ಇಲ್ಲ, ಸಾರಿ ನಿಮಗೆ. ಸೊ ಬನ್ನಿ, ಈ ಆರ್ಡ್ರನ್ನ ಪಿಕಪ್ ಮಾಡಿ ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೇನೆ ನಿಮಗೆ ಎಷ್ಟಾಗಿದೆ ಅಂತ. Okay madam.
Roll 65
ಹಾಂ, ಎಷ್ಟು ಕೊಡಲಿ?
ಎಷ್ಟು ಕೊಡ್ರಿ ಒಂದು 10 ಕೊಡ್ರಿ.
2 ರೂಪಾಯಿ. 10 ರೂಪಾಯಿ ಕೊಡ್ಲಾ?
ಹಾಂ,
ಹಾಂ
ಒಂದು ಮೂಮ್ ಕೊಡ್ರಿ, ಒಂದು ಮೂಮ್ ಹಾಂ
ಮಲಮ್ಮ.
ಹ್ಞೂ ಹ್ಞೂ ಮಾಡು,
ಸಣ್ಣದು.
ಒಂದು ನಿಮಿಷ ಇರು. Porter ಆಗಿದೆ ಮೇಡಮ್, thank you. So ಎರಡನೇ ಆರ್ಡ್ರು ಡ್ರಾಪ್ ಆಯಿತು, ವೇಟಿಂಗ್ ಫಾರ್ ಮೂರನೇ ಆರ್ಡ್ರು. ನೋಡೋಣ ಬನ್ನಿ ಎಲ್ಲಿಗೆ ಆಗ್ತಾನೆ ಅಂತ. ಸ್ನೇಹಿತರೆ, ಸೊ ಮೂರನೇ ಆರ್ಡ್ರ್ ಬೀಳ್ತಾಯಿದೆ ನೋಡಿ. ಈ ಥರ ಒತ್ತುತ್ತಾ ಇರಬೇಕು ಪೋರ್ಟ್ರಲ್ಲಿ, ಇಲ್ಲಾಂದರೆ ಸಿಗೋದು ತುಂಬ ಕಷ್ಟ. ಮತ್ತು ಎಷ್ಟು ಕಿಲೋಮೀಟ್ರ್ ಪಿಕಪ್ಪು? 800 metre, 80 feet road pickup. So drop ಬಂದುಬಿಟ್ಟು ಹೊಸನಗರ. ಸೊ ಬನ್ನಿ ಪಿಕಪ್ ಹತ್ರ ಹೋಗೋಣ. ಏನು ಗುರು, ಕಸ್ಟಮರ್ ಆರ್ಡ್ರ್ ಮಾಡಿದರೆ ಲೊಕೇಶನ್ ಹತ್ರ ಬಂದಿದ್ದೀನಿ, ಒಂದು 10-15 ನಿಮಿಷ ಆಗುತ್ತೆ, ವೆಯ್ಟ್ ಮಾಡಿ ಬರ್ತಾಯಿದ್ದೀನಿ ಅಂತಾರೆ. ಏನು ಗುರು, ವ್ಯಾಲ್ಯೂವೇ ಇಲ್ವಾ? ಹಾಂ ಅಲ್ಲ, ವೆಯ್ಟ್ ಮಾಡ್ತೀವಿ, ವೆಯ್ಟ್ ಮಾಡಲ್ಲ ಅಂತಿರಲ್ಲ, ಬಟ್ ಆದರೆ ವೆಯ್ಟ್ ಮಾಡು ಗುರು, ವೆಯ್ಟ್ ಮಾಡಿ ಅಂತೇಳ್ಬಿಟ್ಟು ಕಟ್ ಮಾಡಿಬಿಟ್ರೆ ಏನು ನಮಗೊಂದು ರೆಸ್ಪೆಕ್ಟ್ ಇಲ್ವಾ? ಅಲ್ಲ, ನಾನು ದುಡಿಯೋಕ್ಕೋಸ್ಕರ ಬಂದಿದ್ದೀನಾ, ಇಲ್ಲಾಂದರೆ ಇವ್ರ ಹತ್ರ ಇವ್ರ ಮನೆ ಮುಂದೆ ವೆಯ್ಟ್ ಮಾಡೋಕ್ಕೆ ಬಂದಿದ್ದೀನಾ? ಹೇ, ಕಟ್ ಮಾಡಿಬಿಡೋದು ಹಂಗೆ. ಯಪ್ಪ, ಏನು ಜನ ಇರ್ತಾರೆ ಗುರು. ನೋಡೋಣ, ಈಗ 7:03 ಆಗಿದೆ, 7:10ವರೆಗೂ ಇರ್ತೀನಿ. ಮತ್ತೆ ಒಂದ್ಸರಿ ಕಾಲ್ ಮಾಡ್ತೀನಿ, ನೋಡೋಣ ಏನಂತಾರೆ ಅಂತ. 7:15 ಆಯಿತು ಗುರು, ಏನು ಇನ್ನೂ ಬರ್ತಾಯಿಲ್ಲ. 7:15 ಆಯಿತು. ಪೇಮೆಂಟ್ ಏನು ಮಾಡ್ತಾರೆ?
ಪೇಮೆಂಟ್ ಅವರೇ ಕೊಡ್ಬೇಕು.
ಅವರೇ ಮಾಡ್ತಾರಾ?
ಹಾಂ, 7:15 ಬುಕ್ ಮಾಡಿ ಅಂದರೆ ನೀವು ಹೋಗ್ಲಾ?
ಅವ್ರಿಗೆ ಹೇಳಿ ಎಕ್ಸ್ಟ್ರಾ ಪೇ ಮಾಡೋಕ್ಕೆ ಹೇಳಿ. ಹೋಗಿ ಎಕ್ಸ್ಟ್ರಾ ಕೇಳ್ತೀನಿ, ಏನಂತಾರೆ, ಇವರೇ ಹೇಳಿದಾರಲ್ಲ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ.
क्या हाँ बोलिए।
ಹಾಂ ಸರ್, ಕೊಟ್ಟಿದ್ದೀನಿ ಸರ್ ಪೇಮೆಂಟು.
ಪೇಮೆಂಟ್ ಕೊಟ್ಟಿಲ್ಲ
ಪೇಮೆಂಟ್ ಕೊಟ್ಟಿಲ್ಲ ಸರ್ ಅವರು, ನಿಮ್ಮ ಹತ್ರ ತಗೋ ಅಂತ ಹೇಳಿದ್ರು.
ಕೊಟ್ಟಿಲ್ವಾ ಅವರು?
ಇಲ್ಲ ಇಲ್ಲ, ನಿಮ್ಮ ಹತ್ರ ತಗೊಳ್ಳಿ ಅಂತ.
ಓಕೆ ಸರ್, ಎಷ್ಟು ಸರ್?
ಸರ್ ಅದು 111 ಆಗಿದೆ. ಪ್ಲಸ್ ಅವರು 20 ಮಿನಿಟ್ಸ್ ವೆಯ್ಟ್ ಮಾಡಿಸಿದ್ರು. ಸೊ ಅದನ್ನು ಅವ್ರ ಹತ್ರನೇ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹೌದಾ, ಪರವಾಗಿಲ್ಲ. ಎಷ್ಟು ಕೊಡ್ಬೇಕು ಹೇಳಿ ಸರ್?
ಸರ್ 130 ಮಾಡಿ ಸರ್.
130 ಮಾಡಲಾ ಸರ್? ಇದೇ ನಂಬರಿಗೆ ಮಾಡಲಾ?
ಹಾಂ ಹಾಂ, same number.
Okay sir, ಇದೇ ನಂಬರ್ಗೆ ಈಗಲೇ Google Pay ಮಾಡ್ತೀನಿ.
Okay sir, thank you.
ಸರಿ.
So ಅಲ್ಲಿ 20 ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ ಅಂತಿರೋದಕ್ಕೆ 19 ರೂಪಾಯಿ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಜಾಸ್ತಿ ತೊಗೊಬೇಕು, ಬಟ್ ಅವ್ರು ಕೇಳಿದ ತಕ್ಷಣ ಎಷ್ಟು ಕೊಡ್ಬೇಕು ಹೇಳಿ ಸರ್ ಅಂದ್ರಲ್ಲ, ಸೊ ಅದು ಖುಷಿ ವಿಚಾರ. ಕೆಲವರು ಯಾಕೆ ಕೊಡಬೇಕು ಎಂತ ಕೊಡಬೇಕು ಅಂತಾರಲ್ಲ, ಅಂಥವ್ರ ಹತ್ರ ಆದರೆ ಏನೋ ಕೇಳ್ಬಿಡ್ತೀನಿ ಗುಜಾಯಿಸೋಕೆ, ಬಟ್ ಇಂಥವ್ರ ಹತ್ರ ಕೇಳೋಕ್ಕೂ ಒಂಥರ ಬೇಜಾರು. ಸೊ ಓಕೆ ಬನ್ನಿ, ಇದು 111 ರೂಪಾಯಿ. ಅವನು ಕಮಿಷನ್ ಹೋಗಿ ಎಷ್ಟು ಕೊಡ್ತಾನೆ ನೋಡೋಣ. ಇನ್ನೂ ಅಪ್ಡೇಟ್ ಆಗಿಲ್ಲ, ಇದು ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗಾಗಿದೆ. ಇನ್ನೊಂದು ಆರ್ಡ್ರ್ ಬರ್ತದೆ 86 ರೂಪಾಯಿ. ದೇವರ ಜೀವನಲ್ಲಿ ಬೇಡ ಇದು, ಯಾಕಂದರೆ ಆ ಕಡೆ ಸಿಕ್ಕಾಪಟ್ಟೆ ಜಾಮ್ ಇರ್ತದೆ DJ ಕಡೆ. ಸುಮ್ಮನೆ ಆ ಕಡೆ ಹೋಗಿ ಸ್ಟಕ್ ಆಗೋಕ್ಕಿಂತ ಈ ಆರ್ಡ್ರ್ ಬೇಡ, ಸ್ಕಿಪ್ ಮಾಡೋಣ. ಸೊ ಒಂದು ಆರ್ಡ್ರ್ ಬಿಡ್ತೀನಿ, ಒಂದು ಆರ್ಡ್ರ್ ಬಿಡ್ಬೋದು, ಎರಡು ಆರ್ಡ್ರ್ ಬಿದ್ದರೆ ಕಷ್ಟ. ಅಂದರೆ ಎರಡು ಆರ್ಡ್ರ್ ಬಿದ್ದರೆ ಇದು ಮಾಡ್ತಾನೆ. ಓಕೆ, ಸೊ ನೋಡೋಣ, ಈ ಆರ್ಡ್ರ್ ಬಿಟ್ಬಿಟ್ಟಿದ್ದೀನಿ, ಕಸ್ಟಮರು ಪೇ ಮಾಡಿದ್ದಾರೆ. ಸೊ ಬನ್ನಿ, ಎಷ್ಟಾಗಿದೆ ಅಂದರೆ ನಿಮಗೆ ಲಾಸ್ಟಲ್ಲಿ ತಿಳಿಸ್ತೀನಿ ಇವತ್ತು ಟೋಟಲ್ ಅಮೌಂಟ್ ಎಷ್ಟಾಗಿದೆ ಅಂತ. ಸೊ ಬನ್ನಿ, ಡ್ರಾಪ್ ಹತ್ರಕ್ಕೆ ಹೋದ್ಮೇಲೆ. ಬೆಳ್ಳಂದೂರು ಈ ಟೈಮಲ್ಲಿ ಅಲ್ಲಿಗೆ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಜಾಮ್ ಇರ್ತದೆ. ಬಟ್ 277 ರೂಪಾಯಿ ಕೊಟ್ಟವನೆ. ಗಾಡಿಯಲ್ಲಿ ಎಷ್ಟು ಪರ್ಸೆಂಟ್ ಇದೆ ಅಂದರೆ ಗಾಡಿಯಲ್ಲಿ ಚಾರ್ಜ್ ನೋಡ್ಕೊಂಡು ಹೋಗ್ಬೇಕು. ಬೇಡ ಈ ಆರ್ಡ್ರೂ ಬೆಳ್ಳಂದೂರು ಕಡೆ ಬೇಡ ಗುರು, ಯಾಕಂದರೆ ಆ ಕಡೆ ಹೋದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು. ಸೊ ಸುಮ್ಮನೆ ಆ ಕಡೆ ಹೋಗಿ ಸ್ಟಕ್ ಆಗೋದು ಬೇಡ. ಇವಾಗ 20 ಸೆಕೆಂಡ್ ಹೆಂಗಾದ ಮಾಡಿ ಬೆಲ್ಕೆಯಲ್ಲಿ ಮ್ಯಾಪಲ್ಲಿ ನೋಡೋಣ. ಸೊ ಈ ಟೈಮಲ್ಲೇ ಮೊಬೈಲ್ ವರ್ಕ್ ಆಗ್ತಾ ಇರಬೇಕಾ? So fuck off.
ಸರಿ, Porter.
ಎಂದಡಿಗೆ.
ಹಾಂ ರಘು. ಓಕೆ ಸ್ನೇಹಿತರೆ, ಸೊ ಪಿಕಪ್ ಮಾಡಿದ್ದೀನಿ, ಡ್ರಾಪ್ ಹತ್ರ ಹೋಗೋಣ. ಇದಕ್ಕೇನೋ ಕೊಟ್ಟವ್ರೆ ಸಿಗರೇಟ್ ಪ್ಯಾಕು. ಸೊ ಎಲ್ಲಿ ಡ್ರಾಪ್ ಇದು? ಚಿಕ್ಕಪೇಟೆ ನಿಯರ್ ಬೈ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಯಾವುದಾದ್ರೂ ಲಾಂಗ್ ಆರ್ಡ್ರ್ ಮನೆ ಕಡೆ ನೋಡ್ಕೊಂಬರೋಣ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಸ್ನೇಹಿತರೆ, ಈಗ ಎಂಥ ಸೀನ್ ಆಗಿದೆ ಅಂದರೆ, ಸೀರಿಯಸ್ ಆಗಿ ಪೋರ್ಟರಲ್ಲಿ ಯಾರಾದರೂ ಹುಡುಗರು ಕೆಲಸ ಮಾಡ್ತಿರೋರಿಗೆ ದಯವಿಟ್ಟು ಎಚ್ಚರಿಕೆಯಿಂದ ಇದೊಂದು ಸ್ವಲ್ಪ ನೋಡಿ. ಇಲ್ಲೊಂದು ನೋಡಿ ಏನಾಯ್ತಪ್ಪ ಅಂದರೆ, ಇಲ್ಲಿ ಕಸ್ಟಮರ್ಗೆ ನಾನು ವೀಡಿಯೋ ಕಳಿಸಿದ್ದೀನಿ. ಏನಪ್ಪ ಆಯಿತು ಸೀನ್ ಅಂದರೆ, ಇವರು ಕಸ್ಟಮರ್ ಹಾಕಿರೋ ಲೊಕೇಶನ್ ಹತ್ರ ಹೋಗಿ ನಾನು, ಅವರು ಅಲ್ಲಿರಲಿಲ್ಲ, ಅವರು ಸೆಕ್ಯೂರಿಟಿ ಕೈಗೆ ಪಾರ್ಸಲ್ ಕೊಡು ಅಂದರು, ಅವ್ರ ಕೈಗೆ ಕೊಟ್ಟೆ. ನೋಡಿ, ಅದೇ ಇದೇ ಪರ್ಸನ್ನು. ಸೊ ನೋಡಿ, ನಾನು ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಬೇರೆ ಇನ್ನೊಂದು ಆರ್ಡ್ರ್ ಬಿತ್ತು, ಆ ಆರ್ಡ್ರನ್ನ ಪಿಕ್ ಮಾಡ್ಕೊಳಕ್ಕೆ ಬಂದೆ. ಆ ಟೈಮಲ್ಲಿ ಕಸ್ಟಮರ್ ಫೋನ್ ಮಾಡಿದ್ರು, ಸರ್ ನೀವು ಅಲ್ಲಿ ಕೊಟ್ಟಿಲ್ವಂತೆ, ಅಲ್ಲಿ ಕೇಳ್ತಾ ಇದ್ದಾರೆ ನಮ್ಮ ಹುಡುಗರು ಹೋಗಿ, ಬಟ್ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರಲ್ಲ ಅಂತ. ನನಗೆ ಗಾಬರಿ ಆಯಿತು. ಅದು ಬಂದ್ಬಿಟ್ಟು ಒಂದಲ್ಲ ಎರಡಲ್ಲ, ಹತ್ತತ್ರ ಬರೋಬ್ಬರಿ ಒಂದು 10 ಲಕ್ಷ ವ್ಯಾಲಿಡ್ ಆಗುವಷ್ಟು ಪೇಪರ್ಸ್ ಅಂತೆ. ಸೊ ನನಗೆ ಭಯನೇ ಶುರುವಾಗ್ಬಿಡ್ತು, ಏನಪ್ಪ ಈ ಥರ ಆಗೋಯ್ತು ಅಂದರೆ. ಸೊ ನನಗೆ ತಕ್ಕಂತ ಫ್ಲ್ಯಾಶ್ ಆಯಿತು, ನನ್ನ ಹತ್ರ ಗೋಪುರ ಇದೆ, ವೀಡಿಯೋ ಮಾಡಿದ್ದೀನಿ ಅಂತ. ಆಮೇಲೆ ಗೋಪುರದಿಂದ ವೀಡಿಯೋ ಡೌನ್ಲೋಡ್ ಮಾಡಿ ನೋಡಿ ಕಸ್ಟಮರ್ಗೆ ವೀಡಿಯೋನ ಮತ್ತೆ ಇಲ್ಲಿ ನೋಡಿ ಲೈವಲ್ಲಿ ತೋರಿಸ್ತೀನಿ. ಹಾಗೆ ಆಮೇಲೆ ಫೇಕ್ ಅನ್ಕೊಂಡ್ಬಿಡ್ತಾರೆ ನಮ್ಮ ಹುಡುಗರು. ಲೈವಲ್ಲಿ ಅವ್ರಿಗೆ ಕಳಿಸ್ಕೊಟ್ಟೆ. ಆಮೇಲೆ ಅವ್ರ ಹುಡುಗ ಹೋಗ್ಬಿಟ್ಟು ಅಲ್ಲಿ ತೋರಿಸಿ ಆ ಪಾರ್ಸಲ್ನ ಕಲೆಕ್ಟ್ ಮಾಡ್ಕೊಂಡ್ರು. ಅಕಸ್ಮಾತ್ ನನ್ನ ಹತ್ರ ಈ ವಿಡಿಯೋ ಇರಲಿಲ್ಲ ಅಂದಿದ್ರೆ, ಇನ್ ಕೇಸ್ ಏನಾದರೂ ಅದೇನಾದರೂ ಮಿಸ್ ಆಗಿದ್ದಿದ್ರೆ ನಾನು ಜವಾಬ್ದಾರಿ ಆಗ್ತಿದ್ದೆ, ನನ್ನನ್ನು ಹಿಡ್ಕೊತಿದ್ರು ಅವರು. ಯಾಕಂದರೆ ಅವ್ರು ಕರೆಕ್ಟಾಗಿ ಹೇಳಿರೋ ಪರ್ಸನ್ಗೆ ನಾನು ಕೊಡಲಿಲ್ಲ. ಹಂಗೂ ನಾನು ಅವ್ರ ಕೈಗೆ ಫೋನ್ ಕೊಟ್ಟು ಮಾತಾಡ್ಸಿದ್ದೀನಿ. ಬಟ್ ನೆಕ್ಸ್ಟ್ ನಮ್ಮ ಹುಡುಗರು ಯಾರಾದರೂ ದಯವಿಟ್ಟು Porter ಮಾಡೋರು 2 ಸರಿ ಅಲ್ಲ 3 ಸರಿ ಕನ್ಫರ್ಮೇಷನ್ ತೊಗೊಂಡು ಅವ್ರ ಕೈಗೆ ಕೊಟ್ಬಿಟ್ಟು ಬನ್ನಿ. Because of ಆ ಒಂದು ಪ್ರಾಡಕ್ಟ್ ಅದೆಷ್ಟು ವ್ಯಾಲ್ಯೂಬಲ್ ಇರುತ್ತೋ ನಮಗಂತೂ ಗೊತ್ತಿಲ್ಲ. ಸೊ ಇನ್ ಕೇಸ್ ಅದೇನಾದರೂ ಮಿಸ್ ಆಯಿತು ಅಂದರೆ ನಾವು ಜವಾಬ್ದಾರ ಆಗೋಕ್ಕೆ ಆಗ್ತೀವಿ. ಅದು ಇನ್ ಕೇಸ್ ಏನಾದರೂ ನಮ್ಮ ಕಡೆಯಿಂದ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಅರ್ಥ ಮಾಡ್ಕೊಳ್ಳಿ. ಇವತ್ತು ನೋಡಿ ನನ್ನ ಟೈಮ್ ಚೆನ್ನಾಗಿದೆ, ನನ್ನ ಹತ್ರ ಕ್ಯಾಮ್ರಾ ಇರೋದ್ರಿಂದ ನಾನು ಬಚಾವಾದ್ರೆ, ಇನ್ ಕೇಸ್ ನನ್ನ ಹತ್ರ ಕ್ಯಾಮ್ರಾ ಇರಲಿಲ್ಲ ಅಂದಿದ್ದಿದ್ರೆ, ನಾನು ವೀಡಿಯೋ ಮಾಡಿರಲಿಲ್ಲ ಅಂದಿದ್ರೆ, ನಾನು ನಿಜವಾಗ್ಲೂ ಇವಾಗ ಅದಕ್ಕೆ ನಾನೇ ಜವಾಬ್ದಾರಿ. ಅವ್ರು ಫಸ್ಟಿಂಗೆ ಹೇಳಿದ್ರು, ಏನು ಸರ್ ಯಾರಿಗೂ ಕೊಟ್ಟೇ ಇಲ್ಲ, ನೀವು ಸುಮ್ಮನೆ ನಮ್ಗೆ ಕೊಟ್ಟಿದ್ದೀನಿ ಅಂತ ಪೇಮೆಂಟ್ ತೊಗೊಂಡೋಗ್ಬಿಟ್ಟಿದ್ರ ಅಂತ. ಸರ್ ಕರೆಕ್ಟಾಗಿ ಮಾತಾಡಿ ಅಂದೆ. ಆಮೇಲೆ ವೀಡಿಯೋ ಫುಟೇಜ್ ಇದೆ, ನಾನು ಕಳಿಸ್ತೀನಿ ನೋಡಿ ಅಂತ. ಆಮೇಲೆ ಫ್ರೆಶ್ ಆಯ್ತು ನೋಡಿ ಇಲ್ಲಿ. ಸೊ ಲಾಸ್ಟಲ್ಲಿ thank you so much brother ಅಂತ ಹಾಕಿದ್ದಾರೆ. But thank you okay, but ಅಕಸ್ಮಾತ್ ಅದು ಮಿಸ್ ಆಗಿದ್ದಿದ್ರೆ ಈಗ ನನಗಂತೂ ಇವತ್ತು ಹೆಂಗೋ ನಾನು ಇವತ್ತು ಎದ್ದು ಬಂದಿರೋ ದಿನ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಯಾರಾದರೂ ಈ ಥರ ದಯವಿಟ್ಟು ಪೋರ್ಟರಲ್ಲಿ ಐಟಮ್ನ ಕಸ್ಟಮರ್ ಹತ್ರ ಡ್ರಾಪ್ ಮಾಡುವಾಗ ಒಂದು ಸರಿ ಅಲ್ಲ 2-3 ಸರಿ ಕನ್ಫರ್ಮೇಷನ್ ತೊಗೊಂಡು ಆಮೇಲೆ ಡ್ರಾಪ್ ಮಾಡಿ. ಇಲ್ಲ ಅಂದರೆ ಅದೇನೇ ಐಟಮ್ ಹೋದರೆ ಅದಕ್ಕೆ ನೀವೇ ಜವಾಬ್ದಾರರು. ಚೇಂಜ್ ನೈ. Thank you.
ಸ್ನೇಹಿತರೆ ಡ್ರಾಪ್ ಆಯಿತು. ಇಲ್ಲಿ ತುಂಬ ಸೌಂಡ್ ಇದೆ, ಕೇಳಿಸ್ತಾ ಇದೆ ಎಲ್ಲೋ ಗೊತ್ತಿಲ್ಲ ವಾಯ್ಸು. ಸ್ನೇಹಿತರೆ MG road ಹತ್ರ ವೆಯ್ಟ್ ಮಾಡಿದೆ ತುಂಬ ಹೊತ್ತು. ಪೋರ್ಟರಲ್ಲಿ ಯಾವುದು ಬೀಳ್ತಾ ಇಲ್ಲ, ಬಿದ್ದಿದ್ದೆಲ್ಲ ಲಾಂಗ್ ಲಾಂಗು ಬೇರೆ ಕಡೆ ಆಗ್ತಾಯಿದೆ. ನನ್ನ ಗಾಡಿಯಲ್ಲಿ ಬೇರೆ 39% ಅಷ್ಟೇ ಇರೋದು. ಸೊ ಏನು ಮಾಡೋದು ಗೊತ್ತಾಗಲಿಲ್ಲ. ಸೊ ಅದಕ್ಕೋಸ್ಕರ Porter ಆಫ್ ಮಾಡಿಬಿಟ್ಟು ರ್ಯಾಪಿಡೋ ಆನ್ ಮಾಡಿಕೊಂಡೆ. ರ್ಯಾಪಿಡೋದಲ್ಲಿ ಬಂದುಬಿಟ್ಟು ಬಾನಸ್ವಾಡಿ ಅಂದರೆ like HBR layout Empire hotel ಹತ್ರ ಬಿದ್ದಿದೆ. ಎಷ್ಟು ಕೊಟ್ಟ ಅಂತ ನೋಡಿಲ್ಲ, 120 ಪ್ಲಸ್ ಒಂದು 28 ಏನೋ ತೋರಿಸ್ದ, ಎಷ್ಟು ಕೊಡ್ತಾನೋ ಗೊತ್ತಿಲ್ಲ. ಸೊ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಮನೆಗೊಂದು 8-9 ಕಿಲೋಮೀಟ್ರ್ ಆಗುತ್ತೆ. ಸೊ ಹಂಗಿಂದ ಹಂಗೆ ಮನೆಗೆ ಹೋಗ್ಬಿಡೋಣ ಅಂತ. ಸೊ ಬನ್ನಿ, ಡ್ರಾಪ್ ಹೋದ್ಮೇಲೆ ಡ್ರಾಪ್ ಮಾಡಿಬಿಟ್ಟು ಟೋಟಲ್ ಅಮೌಂಟ್ ಇವತ್ತು ಸಂಜೆ 6 ಗಂಟೆಯಿಂದ ಎಷ್ಟಾಯಿತು ಅಂತ. ಇದು ಡ್ರಾಪ್ ಮಾಡೋಷ್ಟಿಗೆ 9 ಗಂಟೆ ಆಗುತ್ತೆ. ನಾನು 10 ಗಂಟೆವರೆಗೂ ಮಾಡೋಣ ಅಂದ್ಕೊಂಡೆ, ಬಟ್ ಗಾಡಿಯಲ್ಲಿ ಚಾರ್ಜು ಅಲ್ಲಿವರೆಗೂ ಬರೋದು ಡೌಟ್ ಇದೆ. ನೋಡೋಣ ಬನ್ನಿ, 6 ಗಂಟೆಯಿಂದ 9 ಗಂಟೆಗೆ ಎಷ್ಟಾಯಿತು ಅಂತ ನಿಮಗೆ ತೋರಿಸ್ತೀನಿ. 146 cash and change ನಯ Bhai. 146. Yeah okay, thank you. ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೋರ್ಟರು ಪ್ಲಸ್ ರ್ಯಾಪಿಡೋ ಎರಡೂ ಸೇರಿ 3.5 ಅವರು ಲಾಗಿನ್ ಇಟ್ಕೊಂಡು 3.5 ಅವರ್ ಲಾಗಿನಲ್ಲಿ ಎಷ್ಟಪ್ಪ ಅರ್ನಿಂಗ್ ಆಗಿದೆ ಅಂದರೆ 415 ರೂಪಾಯಿ ಆಗಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಾನು ಇಲ್ಲ ಮನೆ ನಿಯರಲ್ಲಿದ್ದೀನಿ. ಇನ್ ಕೇಸ್ ಗಾಡಿಯಲ್ಲಿ ಬೇರೆ ಇನ್ನು 23% ಅಷ್ಟೇ ಇರೋದು. ಎಲ್ಲರೂ ಲಾಂಗ್ ಆಗಿಬಿಟ್ರೆ ತಲೆನೋವು ಅಂದ್ಬಿಟ್ಟು ಯಾಕೆ ಬೇಕು ಅಂತ. ಮತ್ತು ಇನ್ನೊಂದೇನೆಂದರೆ ಪೋರ್ಟರಲ್ಲಿ ಮೆಜೆಸ್ಟಿಕ್ ಹತ್ರ ಒಂದು 3-4 ಆರ್ಡ್ರು ಮಿಸ್ ಮಾಡಿಬಿಟ್ಟಿದ್ದೀನಿ. ಅದು ಬೇರೆ 20 ಸೆಕೆಂಡ್ ಡಿಲೇ ಬಂದುಬಿಟ್ಟಿದೆ. ಸೊ ಈಗೇನಾದರೂ ನಾನು ಅದನ್ನು ಆನ್ ಮಾಡಿಕೊಂಡ್ರೆ ಅದು ID ಏನಾದರೂ ಮತ್ತೆ ಸಸ್ಪೆಂಡ್ ಆಗಿಬಿಟ್ರೆ ತಲೆನೋವು. ಸೊ ಬೆಳಗ್ಗೆ ಮತ್ತೆ ಡ್ಯೂಟಿ ಆನ್ ಮಾಡ್ಕೊಬೇಕಾದೆ. ರ್ಯಾಪಿಡೋ ಮಾಡೋಣ ಅಂದರೆ ರ್ಯಾಪಿಡೋ ಎಲ್ಲಾದರೂ ಲಾಂಗಿಂಗ್ ಬಿಸಾಕ್ಬಿಟ್ರೆ ಇಲ್ಲ ಅಂತ ಅದೊಂದು ತಲೆನೋವಿದೆ. ಹೆಂಗಿದ್ರು ಮನೆ ಹತ್ರ ಬಂದುಬಿಟ್ಟಿದ್ದೀನಿ. ಸೊ ಇದು 3.5 ಅವರ್ ಲಾಗಿನ್ ಮಾಡಿದ್ದಕ್ಕೆ 415 ರೂಪಾಯಿ ಆಗಿದೆ. ಸೊ ನನಗೇನು 1 ರೂಪಾಯಿ ಖರ್ಚಿಲ್ಲಲ್ಲ ಇದರಲ್ಲಿ, ಓಲಾ ಬೈಕ್ ಓಲಾ ಎಲೆಕ್ಟ್ರಿಕಲ್ ಮಾಡಿರೋದ್ರಿಂದ ನನಗೇನು ಪೆಟ್ರೋಲ್ಗೂ ಖರ್ಚೇನಿಲ್ಲ. ಸೊ 400 ರೂಪಾಯಿ ಮಾಡೋದು 400 ರೂಪಾಯಿ ಸೇವೆ. 3 ಅವರು 3.5 ಅವರಲ್ಲಿ 400 ರೂಪಾಯಿ ಅಂದರೆ ಬೆಟರೇ. ಇನ್ನೊಂದು ಅರ್ಧ ಅವರ್ ಇದ್ದಿದ್ರೆ ಇನ್ನೊಂದು 100 ರೂಪಾಯಿ ಮಾಡ್ಕೊಂಡು ಮನೆ ಕಡೆ ಹೋಗ್ಬೋದಿತ್ತು. ಬಟ್ ಆದರೆ ಚಾರ್ಜ್ ಗೀರ್ಜ್ ಖಾಲಿ ಆಗಿಬಿಟ್ರೆ ಮತ್ತೆ ತಲೆನೋವು ಯಾಕೆ ಬೇಕು. ಸೊ ಮನೆ ನಿಯರ್ ಹೆಂಗೋ ಬಂದುಬಿಟ್ಟಿದ್ದೀವಿ. ರೀಸೆಂಟಾಗಿ ಮ್ಯಾರೇಜ್ ಆಗಿರೋದ್ರಿಂದ ಬೇಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿಲ್ಲ ಅಂದರೆ ಹೆಂಡ್ತಿ ಮತ್ತು ಅಮ್ಮ ಇಬ್ಬರು ಬೈತಾರೆ, ಯಾಕೆ ಬೈಸ್ಕೊಳಕ್ಕಾಗಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ ಸ್ನೇಹಿತರೆ. ಏನಾದರೂ ದಯವಿಟ್ಟು ತಪ್ಪು ಮಾಡಿದರೆ ಈ ವಿಡಿಯೋದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಪದೇ ಪದೇ ಇನ್ನೊಂದು ಸರಿ ಹೇಳ್ತೀನಿ, ಪೋರ್ಟರಲ್ಲಿ ಯಾರಾದರೂ ಡ್ಯೂಟಿ ಮಾಡೋರು ದಯವಿಟ್ಟು ಕಸ್ಟಮರ್ಗೆ ಡ್ರಾಪ್ ಮಾಡಿದಾಗ ಕನ್ಫರ್ಮೇಷನ್ ಮಾಡ್ಕೊಂಡು ಕೊಡಿ. ಈ ವಿಡಿಯೋದಲ್ಲಿ ನೋಡಿದ್ರಲ್ಲ ನೀವು, ಜಸ್ಟ್ ಮಿಸ್ಸು. ಇನ್ ಕೇಸ್ ಅಕಸ್ಮಾತ್ ಏನಾದರೂ ನಾನು ವೀಡಿಯೋ ಮಾಡಿರಲಿಲ್ಲ ಅಂದಿದ್ರೆ ಆ ವಸ್ತು ಏನಾದರೂ ಮಿಸ್ ಆಗಿದ್ದಿದ್ರೆ ಅದು ಎಷ್ಟು ಇದಾಗುತ್ತೋ ಅಷ್ಟು ನನ್ನ ಮೇಲೇ ಬರ್ತಾಯಿತ್ತು. ಸೊ ಅವರೇ ಹೇಳ್ತಾ ಇದ್ದಾರೆ ಅದು ಏನೋ ಲಕ್ಷಗಳಲ್ಲಿ ಲಕ್ಷ ಡಿಮ್ಯಾಂಡ್ ಅಂದರೆ ಏನೋ ಒಂದು ಲಕ್ಷಗಳಲ್ಲಿ ಹೋಗುತ್ತೆ, ಲಕ್ಷಗಳಲ್ಲಿ ಇರೋ ವಸ್ತು ಅದು, ನೀವು ಹೆಂಗೆ ಅದು ಇದು ಮಾಡ್ತೀರಿ ಅದು ಇದು ಅಂದರು.
ನನಗೆ ಬೀಜ ಬೈಕ್ ಬಂದುಬಿಟ್ಟಿತ್ತು. ಸೊ ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.